ಕಡ್ದಿದ್ರೆ ನಿಮಗೆ 10 ಅಲ್ಲ 100 ಮೂಳೆಗಳು ಸಿಗ್ತದೆ. ಎಲ್ಲಿದೆ ಕ್ಯಾಮರಾ? ಬನ್ನಿ ಫ್ರಂಟ್. 100 ಮೂಳೆಗಳು ಸಿಗ್ತದೆ. ನೋಡಿದ್ರಲ್ವಾ? ನೋಡಿದ್ರಲ್ವಾ?
ಕುಡ್ಲ ರಾಂಪೇಜ್ ಅವರು ವರದಿಗಾರಿಕೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಕುಡ್ಲ ರಾಂಪೇಜ್ ಅವರಿಗೆ ಸಾಕಷ್ಟು ಒಂದು ರೀತಿಯಾದಂಥ ಒಂದು ನಾವು ನೋಡಿದ್ದೀವಿ ಒಂದು ವಿಡಿಯೋದಲ್ಲಿ ನಿಮಗೆ ಒಂಥರ ವಿರೋಧ ಬರುವ ಥರ ಕೆಲವು ವ್ಯಕ್ತಿಗಳು ಇಲ್ಲ ಸಾವಿರ ಇದೆ ಅಂತ ಏನೋ ಒಂಥರ ನಿಮ್ಮ ಎದುರು ಬರುವಂಥ ಪ್ರಸಂಗ ನಡೀತದೆ. ಆ ಸಂದರ್ಭವನ್ನು ಅದು ಯಾಕಾಯಿತು, ನೀವು ಅದನ್ನು ಹೇಗೆ ಎದುರಿಸಿದ್ರಿ? ಇನ್ ಟೈಮಲ್ಲಿ ನೀವು ಅದನ್ನು ಒಂದು ಮಾತು ಹೇಳ್ತೀರಿ, ಇಲ್ಲ ಇಲ್ಲ ನೂರಾರಲ್ಲ ಸಾವಿರ ಬೇಕಾದ್ರೆ ಸಿಗ್ತದಂತೆ ಈ ಜಾಗದಲ್ಲಿ, ಸರಿ ಅವನ್ನ ಎನ್ಕ್ವೈರಿ ಮಾಡಿ ಅಂತ ಹೇಳ್ತೀರಿ. ಹೇಗೆ ಸರ್ ಆ ಘಟನೆ ಯಾಕಾಯಿತು ಅಂತ?
ಇಲ್ಲ, ನಾನು ಇದು ರಿಪೋರ್ಟಿಂಗ್ ಎಲ್ಲ ಮಾಡ್ತಾ ಇದ್ದೆ. ಇಲ್ಲಿ ರಿಪೋರ್ಟಿಂಗ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಮಾತಾಡಿದರು. ಅಲ್ಲಿ ಸ್ಥಳೀಯರು ಕೂಡ ಇದ್ದರು, ನನ್ನ ಹಿಂದ್ಗಡೆನೇ ಬರ್ತಾಯಿದ್ರು. ಅದಕ್ಕೆ ನಾನು ಕೇಳಿದೆ ಅವರಿಗೆ, ನನಗೆ ಅವರು ಏನು ಮಾತಾಡ್ತಾರೆ ಅಂತೇಳಿ ಗೊತ್ತಾಯ್ತು ನನಗೆ. ಅದಕ್ಕೆ ನಾನು ಸ್ಥಳೀಯರು ಇದ್ದಾರೆ, ಅವರು ಮಾತಾಡಿಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಅಂತೇಳಿ ಕೇಳ್ಕೊಂಡು ಬರೋಣ ಅಂತೇಳಿ ಹೇಳಿದೆ. ಅವ್ರಿಗೆ ಆಗ ಅವ್ರು ಹೇಳಿದ್ರು ಏನೋ ಫಿಕ್ಸಿಂಗ್ ನಡೀತಾ ಇದೆಯಾ ಇಲ್ಲಿ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದರು ಅವರು. ಸೊ ಆ ನಂತರದಲ್ಲಿ ಮತ್ತೊಬ್ಬ ವ್ಯಕ್ತಿ ಯಾರು ಅಂತೇಳಿ ಗೊತ್ತಿಲ್ಲ. ಸೊ ಅವು ಬಂದ, ಏನ್ರೀ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತೀರಾ ಹಾಗೆ. ನಾನು ಕೇಳಿದೆ, ಆಯಿತು ಸರ್ ಬನ್ನಿ, ಎದುರು ಬನ್ನಿ, ಯಾವ ರೀತಿ ಅಪಪ್ರಚಾರ ಮಾಡಿದ್ದೀವಿ ಹೇಳಿ. ಈಗ ಹೂತಾಕಿರುವಂಥ ವ್ಯಕ್ತಿ ಬಂದಿದ್ದಾನೆ, ಹೇಳಿದ್ದಾನೆ, ಹೂತಾಕ್ತಾನೆ, ತೆಗೀತಾನೆ, ಹೋಗ್ತಾನೆ, SIT ಆಗುತ್ತೆ, ರಿಪೋರ್ಟ್ ಕೊಡ್ತಾರೆ, ಹೋಗ್ತಾರೆ. ಧರ್ಮಸ್ಥಳಕ್ಕೂ ಅದಕ್ಕೆ ಏನು ಸಂಬಂಧ ಸರ್? ನಂಗೆ ಅರ್ಥ ಆಗಲಿಲ್ಲ. ಇಲ್ಲಿ ಅದಕ್ಕೂ ಮತ್ತು ಬೇರೆ ಧರ್ಮಸ್ಥಳದ ಹೆಸರನ್ನು ಕೆಡಿಸ್ತೀರಾ? ಕೆಡಿಸೋದಲ್ಲ ಸರ್, ಉಳಿಸೋದು. ಯಾಕೆಂತ ಹೇಳಿದ್ರೆ ಇದು ಕ್ಲಿಯರ್ ಆದರೆ ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ, ಯಾರೂ ಕೂಡ ಟಚ್ ಮಾಡೋಕ್ಕೂ ಆಗೋದಿಲ್ಲ ಮತ್ತೆ. ಸೊ ಹಾಗಿರ್ಬೇಕಾದ್ರೆ ಅಲ್ಲಿ ಕೆಡಿಸುವಂಥದ್ದು ಎಲ್ಲಿ ಬಂತು? ನಾನೇ ನೋಡಿದ್ದೀನಿ ಇಲ್ಲಿ ನೂರಾರು ಹೂತಾಕಿದ್ರು. ಆಯಿತು, ನೂರಾರು ಹೂತಾಕಿದ್ದನ್ನು ಆ ರಿಕ್ಷಾ ಡ್ರೈವರ್ ಆ ವ್ಯಕ್ತಿಯೇ ನೋಡಿದ್ದಾನೆ ಅಂದಮೇಲೆ SIT ಅವರನ್ನು ತನಿಖೆಗೆ ಒಳಪಡಿಸಲೇಬೇಕಲ್ವಾ ಸರ್? ಆ ವ್ಯಕ್ತಿಗೆ ಗೊತ್ತಿದೆಯಲ್ಲ ಸರ್. ಸೊ ಅದನ್ನು ಹೇಳಿದ್ದು SIT ಅವರು ಇವನನ್ನು ತನಿಖೆಗೆ ಒಳಪಡಿಸಿ ಇವನಿಗೂ ಕೂಡ ನೋಟಿಸ್ ಮಾಡಿ ಇವನು ನೂರಾರು ಹೂತಾಕಿರೋದನ್ನು ನೋಡಿದ್ದಾನೆ. ಸೊ ಅವನೇ ಹೇಳಿರುವಂಥದ್ದು, ನಾನೇನು ಹೇಳಿರುವಂಥದ್ದಲ್ಲ. ಸೊ ಹಾಗಾಗಿ ಖಂಡಿತ ಅದಕ್ಕೊಂದು ಕನ್ಕ್ಲೂಷನ್ ಸಿಗುತ್ತೆ, ಆ ವ್ಯಕ್ತಿಯಿಂದಲೇ ಕನ್ಕ್ಲೂಷನ್ ಆಗಲಿ. ಅವನು ಹೇಳುವಂಥದ್ದು ಏನಂತ ಹೇಳಿದ್ರೆ ಪೊಲೀಸರು ಬಂದು ಹೂತಾಕ್ತಿದ್ರು, ಕಾನೂನಾತ್ಮಕವಾಗಿ ಹೂತಾಕ್ತಿದ್ರು ಅಂತೇಳಿ. ಆಯಿತು, ಹಾಗಿದ್ರೆ ಅವನಿಂದಲೇ ಕನ್ಕ್ಲೂಷನ್ ಸಿಗಲಿ, ಇದಿಷ್ಟೆಲ್ಲ ಊಹಾಪೋಹ ಅದೊಂದು ಆಗುತ್ತೆ, ತನಿಖೆಗೆ ಒಳಪಡಿಸಿ ನೋಡಿದ್ದಾನೆ ನೂರಾರು ಹೂತಾಕಿರೋದನ್ನು, ಎಲ್ಲಿ ಪ್ರದೇಶ ಅಂತೇಳಿ ಹೇಳಿ, ಎಲ್ಲನೂ ಕೂಡ ಲೀಗಲ್ ಆಗಿದ್ರೆ ಎಂಡ್ the end, ಮುಗೀತು. ಅದಕ್ಕೆ ಹೇಳಿರುವಂಥದ್ದು ಅವನನ್ನು ತಗೊಳ್ಳಿ ತನಿಖೆಗೆ ಅಂತೇಳಿ.
ಈಗ ಈ ತನಿಖೆಯ ಫೈನಲ್ ಸ್ಟೇಜಿಗೆ ಯಾವಾಗ ಬರ್ಬೋದು ಅಂತ ನಿಮಗೆ ನಾನು ನಿರೀಕ್ಷೆ ಇದೆಯಾ? ಇನ್ನೂ ಅದೇ ಸಮವಸ್ತ್ರ ಸಹಿತ ನಾನು ಬಾಲಕಿಯನ್ನು ಹೂತು ಹಾಕಿದ್ದೇನೆ ಅಂತ ಹೇಳುವಂಥ ಮಾರ್ಕ್, ಆ ಸ್ಥಳ ಮಾರ್ಕ್ ಆಗಿದೆಯಾ ಅಥವಾ ಆ ಸ್ಥಳಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಾ ಅಂತ?
ಇಲ್ಲ, ನಾನು ಭೇಟಿ ಕೊಟ್ಟಿಲ್ಲ. ಕಲ್ಲೇರಿಯ ಪಕ್ಕ ಒಂದು ಪೆಟ್ರೋಲ್ ಪಂಪಲ್ಲಿ ಸಮವಸ್ತ್ರ ಸಹಿತ ನಾನು ಹೂತಾಕಿದ್ದೀನಿ ಅನ್ನುವಂಥ ವಿಚಾರದಲ್ಲೂ ಕೂಡ ಆ ವ್ಯಕ್ತಿ ಹೇಳಿರುವಂಥದ್ದು. ಸೊ ಹಾಗಿರಬೇಕಾದ್ರೆ ಅದನ್ನು ಮಾರ್ಕ್ ಆಗಿಲ್ಲ, ಇನ್ನೂ ಕೂಡ ಮಾರ್ಕ್ ಆಗಿಲ್ಲ. ಇದು ಆದ ನಂತರ ಹೋಗ್ತಾರಾ ಇಲ್ವಾ ಅಂತೇಳಿ ಗೊತ್ತಿಲ್ಲ. ಸೊ ಇದು ಈಗ 13ರಲ್ಲಿ ಇವತ್ತು 11, 12ರಲ್ಲಿ ಸಿಗಲಿಲ್ಲ ಅಂತ ಹೇಳಿದ್ರೆ SITಯ ನಡೆ ಯಾವ ರೀತಿ ಹೋಗುತ್ತೆ ಅಂತೇಳಿ ಗೊತ್ತಿಲ್ಲ. ಸೊ ಹಾಗಿರ್ಬೇಕಾದ್ರೆ ಕಾದು ನೋಡಬೇಕಾಗಿದೆ, ಮುಂದೆ ಹೋಗ್ತಾರಾ, ಮಾಜಾರು ಸ್ಥಳವನ್ನು ಗುರುತಿಸ್ತಾರಾ, ಅಥವಾ ಇಲ್ಲಿಗೆ ಸ್ಟಾಪ್ ಮಾಡಿ ಒಂದಷ್ಟು ಬ್ರೇಕ್ ತಗೊಂಡು ಒಂದು 10-15 ದಿನ ಬ್ರೇಕ್ ತಗೊಂಡು ನಂತರದಲ್ಲಿ ಈಗ ಏನು ಸಿಕ್ಕಿದೆ ಎಲುಬುಗಳು ಅದರ ರಿಪೋರ್ಟ್ ಬಂದ ನಂತರ ತನಿಖೆಯನ್ನು ಮುನ್ನಡೆಸ್ತಾರಾ ಅನ್ನುವಂಥ ವಿಚಾರದಲ್ಲೂ ಗೊತ್ತಿಲ್ಲ. ಸೊ ಎಲ್ಲರೂ ಹೇಳ್ತಾ ಇದ್ದಾರೆ ಕನ್ಫ್ಯೂಷನ್ ಆಗಿದೆ ಅಂತೇಳಿ.
ಎಲ್ರಿಗೂ ನಮಗೆ ಕುತೂಹಲ ಇರೋದು, ಈಗ ಬಾಲಕಿ ಅಂತ ಹೇಳಿದರೆ ಬಾಲಕಿಯ ಬ್ಯಾಗ್ ಸಹಿತ ಹೂತಾಕಿದ್ದೀನಿ ಅಂತ ಹೇಳಿದರು. ಹಾಗಾದರೆ ಬ್ಯಾಗ್ ಸಹಿತ ಹೂತಾಕಿದರೆ ಬುಕ್ ಬೈಂಡಿಂಗ್ ಏನಾರು ಆಗಿದ್ರೆ ಆ ಹೆಸರುಗಳು ಇರಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಇಲ್ಲಿ ತನಕ ಆ ಬಾಲಕಿ ಯಾರು ಏನು ಒಂದು ಕಂಪ್ಲೇಂಟ್ ದಾಖಲಾಗಿದೆಯಾ, ಎಲ್ಲಾದರೂ ಅವರ ಪೇರೆಂಟ್ಸ್ ಮುಂದೆ ಬಂದಿದ್ದಾರಾ, ಏನಾಗಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ?
ಇಲ್ಲ, ಅದೇ ಕಂಪ್ಲೇಂಟನ್ನು ಕೂಡ ಯಾರು ದಾಖಲು ಮಾಡಿಲ್ಲ ಅಂತೇಳಿ, ಎಲ್ಲಿಯ ಬಾಲಕಿ ಅಂತೇಳಿ ಕೂಡ ಗೊತ್ತಿಲ್ಲ. ಕಂಪ್ಲೇಂಟ್ ದಾಖಲಾಗಿದೆಯಾ ಇಲ್ವಾ ಅಂತೇಳಿ ಇನ್ವೆಸ್ಟಿಗೇಷನಲ್ಲೇ ಗೊತ್ತಾಗಬೇಕಾಗಿದೆ. ಅದು ಯಾರ UDR ಆಗಿದೆಯಾ ಅಥವಾ ಮನೆಯವರು ಬಂದಿದ್ರಾ? ಆ ಟೈಮಲ್ಲಿ ಎಲ್ಲರೂ ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ ಇಲ್ಲಿ ಬೆಳ್ತಂಗಡಿ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೂಡ ತೆಗೆದುಕೊಳ್ತಾ ಇರಲಿಲ್ಲ ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಾಗಿ ಮನೆಯವರು ಏನಾದರೂ ಎಲ್ಲಿ ಬೇರೆ ರಾಜ್ಯದವರಾಗಿದ್ದರೆ ಅಲ್ಲಿ ಕಂಪ್ಲೇಂಟನ್ನು, ಮಿಸ್ಸಿಂಗ್ ಕಂಪ್ಲೇಂಟನ್ನು ದಾಖಲು ಮಾಡಿದ್ರ, ಆಗ ಸಿಗದೆ ಹೋದಕ್ಕೆ ಸುಮ್ಮನಾದ್ರ. ಸೊ ಕಲ್ಲೇರಿಯ ಪಕ್ಕ ಒಂದು ಬಾಲಕಿಯ ಶವ ಅಂದರೆ ಸ್ಕೂಲ್ಗೆ ಒಂದು ID card ಮತ್ತು ಬ್ಯಾಗನ್ನು ಹೂತಾಕಿದ್ದೀನಿ ಅಂತ ಹೇಳಿದರೆ ಖಂಡಿತ ಇಲ್ಲಿ ಆಸುಪಾಸಿನ ಒಳೆ ಬೇರೆ ಕಡೆಯಿಂದ ID card ಮತ್ತು ಬ್ಯಾಗಿನ ಜೊತೆಗೆ ಬರೋಕ್ಕೆ ಸಾಧ್ಯ ಇಲ್ಲ ಆ ಒಂದು ಬಾಲಕಿ. ಸೊ ಆಗಿರ್ಬೇಕಾದ್ರೆ ಕಂಪ್ಲೇಂಟ್ ಲಾಡ್ಜ್ ಮಾಡೋಕ್ಕೆ ಹೋದಂಥ ಸಮಯದಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ವಾ, ಅದಕ್ಕಾಗಿ ಅವರು ಸುಮ್ಮನಾದ್ರ, ಮತ್ತು ಕಂಪ್ಲೇಂಟ್ ಆಗಿದೆಯಾ, ಮತ್ತು ಇದುವರೆಗೂ ಬಾಡಿ ಪತ್ತೆ ಆಗಿಲ್ಲ ಅಂತೇಳಿ ಹೇಳ್ತಾ ಇದ್ದಾರಾ, ಇದು ಕೂಡ ಇನ್ವೆಸ್ಟಿಗೇಷನ್ ಮೂಲಕನೇ ಗೊತ್ತಾಗಬೇಕಾಗಿದೆ. ಸೊ ಅದೇ ಏನಾಗಿದೆ ಅಂತೇಳಿ ಎಲ್ಲನೂ ಕೂಡ ಇನ್ವೆಸ್ಟಿಗೇಷನಲ್ಲೇ ಗೊತ್ತಾಗಬೇಕಿದು ಹೊರತು ನಾವು ಏನು ಹೇಳೋಕ್ಕಾಗೋದಿಲ್ಲ. ಆ ಬಾಲಕಿ ಒಂದು ವೇಳೆ ID card ಸಿಕ್ಕರೆ ID card ಕರಗೋದಿಲ್ಲ, ID card ಸಿಕ್ಕರೆ ಅದರ ನಂತರ ಖಂಡಿತವಾಗ್ಲೂ ಒಂದು ದೊಡ್ಡ ಟ್ವಿಸ್ಟ್ ಸಿಗುತ್ತೆ, ಅರ್ಧ ದೊಡ್ಡ ಟ್ವಿಸ್ಟ್ ಸಿಗುತ್ತೆ.
ಸತ್ಯದ ಪರವಾದಂತಹ ಪ್ರಾಮಾಣಿಕವಾದಂತಹ ನಿಲುವು ಯಾವುದು ನಿಮ್ಮದು ಅಂತೇಳಿ?
ಅಲ್ಲ, ಅದೇ ನನಗೆ ಬೇಕಾಗಿರುವಂಥದ್ದು ಇಲ್ಲಿ ಏನೆಲ್ಲ ಊಹಾಪೋಹ ನಾವು ಮತ್ತೊಂದು ಮಗದೊಂದು ಅದೆಲ್ಲ ಕ್ಲಿಯರ್ ಆಗಲಿ ಅಂತೇಳಿ ಸರ್, ಅಷ್ಟೇ. ಅದೆಲ್ಲ ಕ್ಲಿಯರ್ ಆಗಿ ಒಂದು ಇಷ್ಟೆಲ್ಲ ನಡೀತಾ ಇದೆ ಅಲ್ವಾ, ಅದಕ್ಕೊಂದು ಮುಕ್ತಿ ಸಿಗಲಿ ಅಂತೇಳಿ. ಅದಕ್ಕೂ ಕೂಡ ಎಲ್ಲರೂ ಪರ ವಿರೋಧ ಅಂತೇಳಿ ಅಲ್ಲ, ಎಲ್ಲರೂ ಕೂಡ ಕೈ ಜೋಡಿಸೋಣ ಅಂತೇಳಿ. ಏನೆಲ್ಲ ಬೇಕು, ಪ್ಯಾನೆಟ್ರೇಟಿಂಗ್ ರ್ಯಾಡ್ರ ಮತ್ತೊಂದು ಮಗದೊಂದು ಎಲ್ಲನೂ ಕೊಡೋಣ, ಅದೇ ಅರ್ಧದಲ್ಲಿ ಬಿಡುವಂಥದ್ದು ಬೇಡ ಅಂತೇಳಿ. ಅಂತ ಹೇಳಿದ್ರೆ ಈಗ ಇವರನ್ನು ಭೀಮನನ್ನು 13 ತನಕ ಆರೆ ಪಿಕಾಸಿನಲ್ಲಿ ಇದು ಎಕ್ಸಿಮೇಷನ್ ಮಾಡಿಸ್ತಾರೆ ಅಥವಾ ಹಿಟಾಚಿಯನ್ನು ತೆಗೆದುಕೊಂಡು ಹೋಗ್ತಾರೆ. ಆಯಿತು, ನಾಳೆ ದಿನ ಅವರಿಗೆ ಒಂದು ಮೈಂಡಲ್ಲಿ ಇರ್ಬೋದು, ಪೆನೆಟ್ರೇಟಿಂಗ್ ರ್ಯಾಡರ್ ತಂದಿದ್ರೆ ಅವನಿಗೆ ಗುರುತಿಸೋಕ್ಕಾಗಲಿಲ್ಲ, ಸ್ಥಳ ಚೇಂಜಸ್ ಆಗಿರ್ಬೋದು, ಪೆನೆಟ್ರೇಟಿಂಗ್ ರ್ಯಾಡರ್ ತಂದಿದ್ರೆ ಆಗ್ತಾಯಿತ್ತು, ಎಲ್ಲನೂ ಕ್ಲಿಯರ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಅದು ಉಳಿದಿದೆ ಅಂತ ಮತ್ತೆ ಪರ ವಿರೋಧ ಚರ್ಚೆ ಸ್ಟಾರ್ಟ್ ಆಗುತ್ತೆ. ಎಲ್ಲನೂ ಬರಲಿ, ಜನರು ಏನು ಕೇಳ್ತಾ ಇದ್ದಾರೆ, ಪೆನೆಟ್ರೇಟಿಂಗ್ ರ್ಯಾಡರ ಮತ್ತೊಂದು ಎಲ್ಲನೂ ಬರಲಿ, ಒಂದು ತನಿಖೆ ಆಗಲಿ, ಎಷ್ಟೇ ದಿನಗಳ ಕಾಲ ಹೋದರೆ ಲಾಸ್ ಆದರೂ ಪರವಾಗಿಲ್ಲ, ಒಂದು ತನಿಖೆ ಆಗಲಿ. ಅದಕ್ಕೆ ಬೇಕಾಗುವಂಥ ಸರ್ಕಾರಕ್ಕೆ ಲಾಸ್ ಆದರೆ ಜನರ ಹತ್ರನೇ ಒಂದು ಕಲೆಕ್ಟ್ ಮಾಡೋದಕ್ಕೆ ಬೇಕಾಗಿ ಫಂಡ್ ಜನರೇ ಕೊಡ್ತಾರೆ ದುಡ್ಡು, ಎಲ್ಲನೂ ಕೂಡ ಆಗಿ ಕ್ಲಿಯರ್ ಆಗಲಿ ಅಂತೇಳಿ. ಅರ್ಧಕ್ಕೆ ಮುಗಿಸುವಂಥದ್ದು ಬೇಡ, ಕ್ಲಿಯರ್ ಆಗಿ ಇಲ್ಲಿ ಕ್ಲಿಯರ್ ಆಗಿದೆಯಾ, ಏನೂ ನಡೆದಿಲ್ಲ ಅಂತೇಳಿ ಒಂದು ರಿಪೋರ್ಟ್ ಬರಲಿ, ಅಥವಾ ನಡೆದಿದ್ರೆ ನಡೆದಿದೆ ಅನ್ನುವಂಥ ರಿಪೋರ್ಟ್ ಬರಲಿ, ಅಷ್ಟೇ ಬೇಕಾಗಿರುವಂಥದ್ದು, ಅರ್ಧಕ್ಕೆ ಮುಗಿಸುವಂಥದ್ದು ಬೇಡ ಅಂತೇಳಿ.
ನನ್ನ ಕೊನೆಯ ಪ್ರಶ್ನೆ ಏನಂತ ಇದ್ದರೆ, ಇಷ್ಟೆಲ್ಲ ವಿವಾದಗಳ ಸುತ್ತ ಒಂದು ಧೈರ್ಯವಾಗಿ ಗಡಸಿನಿಂದ ಹೋರಾಡ್ತಾ ಇದ್ದೀರಿ ನೀವು, ಆದರೂ ಕೂಡ ನೀವು ಈಗ ಧೈರ್ಯದಿಂದ ಇದ್ದೀರಿ, ಅದಕ್ಕೆ ಏನು ನಿಮಗೆ ಪ್ರೇರಣೆ ಏನು, ಯಾವ ಶಕ್ತಿ ಅಂತ?
ಅಲ್ಲ, ಶಕ್ತಿ ಪ್ರೇರಣೆ ಅಂತೇಳಿ ಅಲ್ಲ ಸರ್, ಎಲ್ಲರೂ ಕೂಡ ಭಯ ಪಡ್ಕೊಂಡು ಇದ್ದರೆ ಯಾವ ರೀತಿ ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಭಯ ಪಡಬೇಕು ಸರ್? ನಿಜವನ್ನು ಹೇಳೋಕೆ ಯಾಕೆ ಭಯ ಪಡಬೇಕು? ಸುಧೀರ್ ಅವರು ಹೇಳ್ತಾ ಇದ್ರು, ಕಮಿಷನರ್ ಪತ್ರ ಏನೋ ನೀವೇನಾದರೂ ಮಾಡಬೇಕು ಅಂತ ಹೇಳಿದರೆ ಪತ್ರಕರ್ತರು ಸತ್ಯವನ್ನೇ ಹೇಳಬೇಕು. ಅದು ಸತ್ಯವನ್ನು ಹೇಳಿದರೆ ಮಾತ್ರ ಪತ್ರಕರ್ತರಾಗಿ ಉಳಿಯೋಕೆ ಸಾಧ್ಯ. ಈ ರೀತಿ ಭಯ ಇದೆ ಮತ್ತೊಂದಿದೆ ಅಂತೇಳಿದರೆ ಅದು ಪತ್ರಕರ್ತರಂತೇಳಿ ಅವರನ್ನು ಹೇಳೋಕೆ ಸಾಧ್ಯ ಇಲ್ಲ ಅಂತೇಳಿ. ಸೊ ಆಗಿರಬೇಕಾದ್ರೆ whatever it is sir, ನಾಳೆ ಸಾಯ್ತೀವೋ ನಾಡಿದ್ದು ಸಾಯ್ತೀವೋ ಗೊತ್ತಿಲ್ಲ, ಯಾರಿಗೆ ಗೊತ್ತು. ಪುನೀತ್ ರಾಜ್ಕುಮಾರ್ ಸತ್ರು, ಮತ್ತೊಬ್ಬರು ಏನೋ ಒಂದು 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 ಒಳ್ಳೆ ರೀತಿಯಲ್ಲಿದ್ದವರು ನಾಳೆನೇ ಏನಾದರೂ ಆಗುತ್ತೆ, ನಮ್ಗೆ ಗೊತ್ತಿಲ್ಲ ನಮ್ಮ ಜೀವನ ನಾಳೆ ಯಾವ ರೀತಿ. ಹಾಗಾಗಿ ಯಾಕೆ ನಾವು ಧೈರ್ಯ ಕೆಡಬೇಕು? ಇದ್ದದನ್ನು ಹೇಳುವಂಥದ್ದಲ್ಲ, ಸತ್ಯವನ್ನೇ ಹೇಳುವಂಥದ್ದಲ್ಲ, ಜನರು ಏನು ಹೇಳ್ತಾ ಇದ್ದಾರೆ ಅದನ್ನೇ ತಿಳಿಸುವಂಥದ್ದಲ್ಲ. ಸೊ ಹಾಗಾಗಿ ಯಾಕೆ ಧೈರ್ಯ ಕೆಡಬೇಕು ಅಂಥೇಳಿ ಗೊತ್ತಿಲ್ಲ. ಸೊ ಆಗೋದಿದ್ರೆ ಆಗಲಿ, ಏನೋ ಆಗೋದಿದ್ರೆ ಆಗಲಿ, ಅದರಿಂದ ಆಗಲು ಅಂತ್ಯ ಆಗೋದಿದ್ರೆ ಖಂಡಿತ ಆಗಲಿ, ಎಲ್ಲದಕ್ಕೂ ರೆಡಿಯಾಗಿ ಬಂದಿರೋರು ಅಂತೇಳಿದ್ರೆ ಅದೊಂದು ಇದು ಸರ್. ಇದರಲ್ಲಿ ನೋಡಿ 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 ನನಗೆ ಸಾಕಾಗಿದೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಹೆದರಿಕೊಂಡು ಹೋಗುವಂಥದ್ದು, ಸೆಟ್ಲ್ಮೆಂಟ್ ಆಗುವಂಥದ್ದು, ಅವರು ದೊಡ್ಡವರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಅವರ ಬಗ್ಗೆ ನಾವು ಮಾತಾಡಬಾರ್ದು, ಅದನ್ನು ಜನರಿಗೆ ತುಂಬಿಸಿದ್ದಾರೆ ಸರ್. ಎಲ್ಲರೂ ಕೂಡ ತುಂಬಿಸಿದ್ದಾರೆ. ಅವರು ದೊಡ್ಡವರು, ಅವರು ರಾಜಕಾರಣಿಗಳು, ಅವರು ಪೊಲೀಸರು, ಅವರ ಬಗ್ಗೆ ವಿರುದ್ಧ ಹೋಗಬೇಡ, ನೀನು ಹಾಗೆ ಆಗ್ತೀಯಾ ಹೀಗೆ ಆಗ್ತೀಯಾ, ನಿಮಗೆ ಬದುಕೋಕೆ ಸಾಧ್ಯ ಇಲ್ಲ ಅಂತೇಳಿ ಹಾಗೇನೇ ಮಾಡಿ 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 ನಾವು ಗುಲಾಮರಾಗಿದ್ದೀವಿ ಸರ್. ಜನರು ಅವರು ಎಲ್ಲ ಅದರಿಂದಾಗಲಿ ಈ ರೀತಿ ಆಗಿರುವಂಥದ್ದು ಈ ಪ್ರದೇಶದಲ್ಲಿ ಅಂತೇಳಿ. ಸೊ ಅದು ಹೋಗಬೇಕು ಅಂತ ಹೇಳಿದ್ರೆ ಯಾರಾದರೂ ಮುಂದೆ ಬರಬೇಕಲ್ಲ ಸರ್. ಮಹೇಶ್ ಶೆಟ್ಟಿ ತಿಮರೋಡಿ 12 ವರ್ಷದಿಂದ ಹೋರಾಟ ಮಾಡಿ ಮುಂದೆ ಬಂದಿದ್ದರಿಂದ ಇಲ್ಲಿವರೆಗೂ ಬರೋಕೆ ಸಾಧ್ಯ ಆಯಿತು. ಸೊ ಹಾಗಾಗಿ ಅವರ ಪರಿಶ್ರಮ ಕೂಡ ತುಂಬ ಮುಖ್ಯ. ಒಂದು ಜನರಿಗೆ ಏನೋ ಧೈರ್ಯ ಬಂದಿದೆ, ಮಾತಾಡುವಂಥ ಧೈರ್ಯ ಬಂದಿದೆ. ಸೊ ಹಾಗಾಗಿ ನಂದು ಒಂದು ಅದರಲ್ಲಿ ಅಳಿಲು ಸೇವೆ ಅಂತೇಳಿ ಅಷ್ಟೇ. ಏನೇ ಇದ್ರೂ ಕೂಡ ಧೈರ್ಯವಾಗಿ ಇದ್ದದ್ದನ್ನು ಹೇಳುವಂಥದ್ದಷ್ಟೇ. ನಾನು ಸೇರಿಸಿ ಹೇಳೋದಿಲ್ಲ, ಮತ್ತೊಂದು ಹೇಳೋದಿಲ್ಲ, ಪರ ವಿರೋಧನ ಹೇಳೋದಲ್ಲ. ಏನಾದರೂ ಇದ್ದರೆ ಅವರು ಒಂದು ವೇಳೆ ಸತ್ಯದಲ್ಲಿ ಯಾರಾದರೂ ವಿರೋಧ ಮಾಡ್ತಾ ಇದ್ದಾರೆ, ಅವರು ಒಂದು ವೇಳೆ ಸತ್ಯದಲ್ಲಿದ್ದರೆ ಅದನ್ನು ಕೂಡ ತೋರಿಸ್ತೇನೆ ಸರ್. ಅದನ್ನು ಕೂಡ ತೋರಿಸೋದ್ರಲ್ಲಿ ಏನಿದೆ, ನಮಗೆ ಸತ್ಯ ಇದೆ ಅಂತೇಳಿ ನೋಡಿ, ಇಲ್ಲಿ ಸತ್ಯ ಇದೆ, ಇವರು ಹೇಳ್ತಾ ಇದ್ದಾರೆ, ಇದು ತಪ್ಪು ಮಾಡ್ತಾ ಇದ್ದಾರೆ, ಹೇಳೋಣ, ಅದರಲ್ಲಿ ಏನಿದೆ, ಅದರಲ್ಲಿ ಧೈರ್ಯ ಮತ್ತೊಂದು ಮಗದೊಂದು ಯಾಕೆ ಅಂತೇಳಿ ಗೊತ್ತಿಲ್ಲ. ಸಾಯೋರು ಯಾವತ್ತಿದ್ರೂ ಸಾಯ್ತಾರೆ, ನಾಳೆನೂ ಸಾಯ್ಬೋದು, ಇವತ್ತೂ ಸಾಯ್ಬೋದು. ಅದಕ್ಕೆ ಯಾಕೆ ನಾವು ಸುಮ್ಮನೆ ತಲೆ ಕೆಡಿಸಿಕೊಂಡು ಆಗುವಂಥ ಕೆಲಸವನ್ನು ಮುಚ್ಚಿಡುವಂಥದ್ದು ಅಥವಾ ಮುಂದೆ ಹೋಗದೇ ಇರುವಂಥದ್ದು ಯಾಕೆ ಅಂತೇಳಿ.
ಇವತ್ತಿನ ಸಂದರ್ಶನ ನಿಮಗೆ ಇಷ್ಟ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಕುಡ್ಲ ರಾಂಪೇಜನ್ನು ನೀವು ಫಾಲೋ ಮಾಡಿ, ಹಾಗೆ ಅವರಿಗೆ ಸಪೋರ್ಟ್ ಮಾಡಿ. ಜೊತೆಗೆ ಅವರೊಂದು ಧೈರ್ಯವಾಗಿ ಹೊರಟಿದ್ದಾರೆ, ನನಗೆ ಬಹಳ ಖುಷಿ ಆಯಿತು. ಭಾಳ ಸಮಯದಿಂದ ಇಂಥ ಒಬ್ಬ ಪತ್ರಕರ್ತನನ್ನು ನಾವು ಈ ನಮ್ಮ ಕೋಸ್ಟಲ್ ಬೆಲ್ಟಲ್ಲಿ ನಾವು ಕಾಣ್ತಾ ಇದ್ದೇವೆ. ಜೊತೆಗೆ ಮುಂದಿನ ಅವರೆಲ್ಲ ಅಡ್ವೆಂಚರ್ಗೆ ಒಳ್ಳೆಯದಾಗಲಿ ಸರ್.
ನಾನು ನಿಮಗೂ ಕೂಡ ಹೇಳಬೇಕು, ನಾನು ಆ್ಯಕ್ಚುಲಿ ಇವರನ್ನು ಮೀಟ್ ಮಾಡಬೇಕು ಅಂತ ಹೇಳಿದ್ದೆ, ಸ್ವಲ್ಪ ಬ್ಯುಸಿ ಆದೆ. ಏನೋ ಅಂತ ಹೇಳಿದರೆ ಈಶ್ವರ್ ಮಲ್ಪೆ ಇವರ ಮನೆಗೆ ಬಂದಾಗ ಇವರೊಂದು ಮಾತು ಹೇಳಿದ್ದು ನನಗೂ ಇವಾಗಲೂ ಕೂಡ ಇದಾಗುತ್ತೆ. ಏನೋ ಅಂತ ಹೇಳಿದರೆ, ನಾವು ಜನರ ಹತ್ರ ಕೇಳ್ತೀವಿ ದುಡ್ಡು, ಜನರ ಹತ್ರ ದುಡ್ಡು ಮಾಡಿ ಕೊಡ್ತೀವಿ ಅನ್ನುವಂಥ ವಿಚಾರದಲ್ಲಿ ಹೇಳಿದಾಗ, ದುಡ್ಡು ಗಿಡ್ಡು ಏನು ಬೇಡ, ನನ್ನ ಈ ಚಾನಲಲ್ಲಿ ಏನು ಬರ್ತಾ ಇದೆ ಅದನ್ನು ದಯವಿಟ್ಟು ನೋಡಿ, ಅದರಿಂದ ಬರುವಂಥ ದುಡ್ಡಲ್ಲಿ ನಾನು ನನಗೆ ಬೇಕಾದನ್ನು ಮಾಡ್ತೀವಿ ಅಂತೇಳಿ ಯಾರಾದರೂ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಈಶ್ವರ್ ಮಲ್ಪೆ ಒಂದು ವೇಳೆ ಕರೆ ಕೊಡ್ತಾ ಇದ್ದರೆ ಖಂಡಿತವಾಗಲೂ ಇವರಿಗೆ ಲಕ್ಷ ಲಕ್ಷ ದುಡ್ಡು ಬರ್ತಾ ಇತ್ತು, ಅದು ನನಗೆ ಬೇಕಾಗಿಲ್ಲ, ನಾನು ದುಡಿದೇ ಎಲ್ಲವನ್ನು ಮಾಡ್ತೀನಿ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರಲ್ವ, ಆಗ ನನಗೆ ತುಂಬ ಅಂದರೆ ಅತೀ ಗೌರವ ಬಂದಿರುವಂಥದ್ದು ಇವರ ಮೇಲೆ. ಸೊ ಅದು ಇದೇ ರೀತಿ ಇರಲಿ ಸರ್, ನಾವು ಕಷ್ಟಪಟ್ಟು ಏನು ಮಾಡ್ತೀವಿ ನೋಡಿ, ಅದೇ ಕಡೆಯದಾಗಿ ಉಳಿಯುವಂಥದ್ದು sir.
Thank you, thank you sir, thank you.
Okay.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಿರಿ, ಧನ್ಯವಾದಗಳು, ನಮಸ್ಕಾರ.